ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ನನ್ನ ಎಲ್ಲ ಯೂಟ್ಯೂಬ್ ಕುಟುಂಬದವರಿಗೆ ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ಸೊ ನಿಮಗೂ ನಿಮ್ಮ ಫ್ಯಾಮಿಲಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ನಾನು ಈ ವಿಡಿಯೋವನ್ನ ತಿಳಿಸ್ಕೊಡ್ತಾ ಇರುವಂತದ್ದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿದೆ. 2000 ಪ್ಲಸ್ 2000 ಒಟ್ಟಿಗೆ 4000 ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಿದೆ. ಈಗಾಗಲೇ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ ಅಂತ. ಸೊ ನೀವು ನೋಡ್ಬೋದು, ಇವತ್ತು ಕೂಡ ಬೆಳಗ್ಗೆಯಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಾನು ವಿಡಿಯೋನ ಮಾಡೋದ್ ಬೇಡ ಅನ್ಕೊಂಡಿದ್ದೆ, ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ತುಂಬಾ ಜನಕ್ಕೆ 11ನೇ ಕಂತಿನ ಹಣ ರಿಲೀಸ್ ಆಗಿದೆ. ಸೊ ನಿಮ್ಗೆ ಹಣ ಬಂದಿದ್ಯಾ ಇಲ್ಲ ಅಂತ ಹೇಳಿ ಮೆಸೇಜ್ ಕೂಡ ಕೆಲವೊಬ್ಬರಿಗೆ ಬರ್ತಾ ಇಲ್ಲ ಬ್ಯಾಂಕಿಂದ. ಸೊ ನಿಮ್ಗೆ ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ ಅಲ್ಲಿ ಅನ್ನಭಾಗ್ಯ ಯೋಜನೆ ಹಣವನ್ನ ಚೆಕ್ ಮಾಡ್ಕೊಂತೀರಲ್ಲ, ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆದು ಕೂಡ ಚೆಕ್ ಮಾಡ್ಕೋಬಹುದು. ಹೇಗೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೆ ಯಾವ 12 ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕ್ರೆಡಿಟ್ ಆಗಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಅಲ್ಲಿ Latha Naveen Vlogs ಅಂತ ಇದೆ, ದಯವಿಟ್ಟು ಹೋಗಿ ಅಲ್ಲೂ ಕೂಡ ಫಾಲೋ ಮಾಡಿ. ಅಲ್ಲಿ ನನ್ನ ಡೈಲಿ ರೊಟೀನ್ ನ ನಿಮ್ ಜೊತೆಗೆ ಶೇರ್ ಮಾಡ್ಕೊಂತಾ ಇದ್ದೀನಿ, ಮಿನಿ ವ್ಲಾಗ್ಸ್ ಟೈಪು. ದಯವಿಟ್ಟು ಅಲ್ಲೂ ಕೂಡ ಶೇರ್ ಮಾಡಿ, ಹಾಗೆ ಅಲ್ಲೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಸೊ ಮುಂದಿನ ದಿನಗಳಲ್ಲಿ ನಾನು ಇದೇ ಚಾನಲ್ ಅಲ್ಲಿ ನನ್ನ ಡೈಲಿ ವ್ಲಾಗ್ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಇಂಟ್ರೆಸ್ಟ್ ಇದೆ ಅಂತ ಒಂದು ಕಮೆಂಟ್ ಮಾಡಿ. ಸೊ ಖಂಡಿತವಾಗ್ಲೂ ಅದೇ ರೀತಿ ವಿಡಿಯೋನ ನಿಮ್ ಜೊತೆ ಮಾಡ್ತೀನಿ ಸ್ನೇಹಿತರೆ. ಸೊ ಮತ್ತೆ ತಡ, ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಎಲ್ಲರಿಗೂ ಕೂಡ ಇನ್ನೊಂದು ವಿಚಾರವನ್ನ ಹೇಳಬೇಕು. ತುಂಬಾ ಜನ ಸರ್ಕಾರದಿಂದ ಕೇಳ್ತಾ ಇದ್ರಿ, ಹೊಲಿಗೆ ಯಂತ್ರವನ್ನ ಫ್ರೀ ಆಗಿ ಕೊಡ್ತಾರೆ, ಹೇಗೆ ತಗೊಳೋದು ಅಂತ. ಸೊ ಯಾರಿಗಾದ್ರೂ ಈ ಹೊಲಿಗೆ ಯಂತ್ರವನ್ನ ತಗೊಂಡ್ಬೇಕು ಅಂತ ಇಂಟ್ರೆಸ್ಟ್ ಇದ್ದು ಅಥವಾ ಫ್ರೀ ಆಗಿ ಕೊಡುವಂತದ್ದು ಸರ್ಕಾರದಿಂದ, ಸೊ ಇಂಟ್ರೆಸ್ಟ್ ಇದ್ರೆ ನೀವು ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೋದು. ಮಹಿಳೆಯರು ನಿಮ್ಮ ಆಧಾರ್ ಕಾರ್ಡ್ಗಳನ್ನ, ಹಾಗೆ ನಿಮ್ಗೆ ನೋಡ್ಬೋದು ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಇರುತ್ತಲ್ವಾ, ಇನ್ಕಮ್ ಸರ್ಟಿಫಿಕೇಟ್ ಅನ್ನ ತಗೊಂಡು ಹಾಗೆ ರೇಷನ್ ಕಾರ್ಡ್ಗಳನ್ನ ತಗೊಂಡು ಹೋಗಿ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಸೈಬರ್ ಸೆಂಟರ್ಗೆ ಅರ್ಜಿಯನ್ನ ಹಾಕಿದ್ರೆ ನಿಮ್ಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನ ಸರ್ಕಾರದ ಕಡೆಯಿಂದಾನೇ ಕೊಡ್ತಾರೆ. ಇದಕ್ಕೆ ಯಾವುದೇ ರೀತಿಯಾಗಿ ಚಾರ್ಜಸ್ ಇಲ್ಲ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಖಂಡಿತ ತಿಳಿಸ್ಕೊಡಿ. ನೀವು ಎಲ್ಲಿ ಹೋಗಿ ಅರ್ಜಿಯನ್ನ ಹಾಕಿದ್ರಿ ಅಂತ ಹೇಳಿದ್ರಲ್ವಾ, ಸೊ ನಿಮ್ಗೆ ಇಮಿಡಿಯೇಟ್ಲಿ ಆಗಿ ಸರ್ಕಾರದ ಕಡೆಯಿಂದ ಹೊಲಿಗೆ ಯಂತ್ರವನ್ನ ಉಚಿತವಾಗಿ ಕೊಡ್ತಾರೆ. ಸರ್ಕಾರದಿಂದನೇ ಡೈರೆಕ್ಟ್ ಆಗಿ ಬರಲ್ಲ, ನಿಮ್ಮ ಊರಿನ ಗ್ರಾಮ ಪಂಚಾಯತಿಗೆ ಬರತ್ತೆ. ಅಲ್ಲಿಂದ ನೀವು ಗ್ರಾಮ ಪಂಚಾಯತಿ ಕಡೆಯಿಂದ ಅದನ್ನು ನಿಮ್ಗೆ ಕಲೆಕ್ಟ್ ಮಾಡಿ ಕೊಡ್ತಾರೆ. ಸೊ ಇದು ಮೊದಲನೇ ವಿಶೇಷ ಅಂತಾನೆ ಹೇಳ್ಬೋದು.
ಇನ್ನು ಎರಡನೇದಾಗಿ ಹೇಳಬೇಕು ಅಂದ್ರೆ ಸ್ನೇಹಿತರೆ, ತುಂಬಾ ಜನ ಮಹಿಳೆಯರು ನನ್ನನ್ನ ಕೇಳ್ತಾ ಇರುವಂತಹ ಪ್ರಶ್ನೆ ಏನಂತಂದ್ರೆ, ಸೊ ನಾವು ಸ್ವಂತ ಓನ್ ಆಗಿ ಏನಾದ್ರೂ ಬಿಸ್ನೆಸ್ ಅನ್ನ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದ್ರಿ. ಸ್ನೇಹಿತರೆ, ಮಹಿಳೆಯರಿಗೆ ತುಂಬಾನೇ ಇಂಟ್ರೆಸ್ಟ್ ಇರುತ್ತೆ, ಹೊರಗಡೆ ಕೆಲಸ ಮಾಡ್ಲಿಕ್ಕೂ ಕೂಡ ಇಂಟ್ರೆಸ್ಟ್ ಇರಲ್ಲ. ಮನೆಯಲ್ಲೇ ಸ್ವಂತ ಬಿಸ್ನೆಸ್ ಅನ್ನ ಹೇಗ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಈಗ ಸ್ಯಾರಿಗಳ ವ್ಯಾಪಾರ ಇರ್ಬೋದು, ಅಥವಾ ಜ್ಯುವೆಲರಿ ವ್ಯಾಪಾರ ಇರ್ಬೋದು, ಅಥವಾ ಮನೆಯಲ್ಲೇ ಕುತ್ಕೊಂಡು ಸ್ಟಿಚಿಂಗ್ ಮಾಡುವಂತದ್ದಾಗ್ಲಿ, ಹಾಗೇನೆ ನೀವು ನೆಕ್ಸ್ಟ್ ನೋಡ್ತಾ ಇರ್ಬೋದು ಎಂಬ್ರಾಯ್ಡ್ರಿ ಹಾಕುವಂತದ್ದಾಗ್ಲಿ, ಅಥವಾ ಸೀರೆಗಳ ಕುಚ್ಚುಗಳನ್ನ ಕಟ್ಟುವಂತದ್ದಾಗ್ಲಿ, ಪಾಲ್ಸ್ಗಳನ್ನ ಹಾಕುವಂತದ್ದಾಗ್ಲಿ, ಈ ತರ ಬಿಸ್ನೆಸ್ಗಳನ್ನ ಏನಾದ್ರು ಮಾಡ್ಬೇಕು ಅಂತ ಇದ್ರೆ ಡೆಫಿನೆಟ್ಲಿ ಆಗಿ ನೀವು ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ಈಗ ಜ್ಯುವೆಲರಿ ಬಿಸ್ನೆಸ್ ಅಥವಾ ಸ್ಯಾರಿಗಳ ಬಿಸ್ನೆಸ್ ನ ಮನೆಯಲ್ಲೇ, ಯಾವುದೇ ರೀತಿ ಶಾಪ್ ಅಲ್ಲ, ಮನೆಯಲ್ಲೇ ಇಟ್ಕೊಂಡು ನೀವು ನಿಮ್ಮ ಹತ್ರ ಇರುವಂತ ಒಂದು ಆಂಡ್ರಾಯ್ಡ್ ಫೋನ್ ಇಂದ ಬಿಸ್ನೆಸ್ ಅನ್ನ ಮಾಡ್ಬೇಕು ಅಂತ ಇದ್ರೆ ತುಂಬಾ ಜನ ಡೀಲರ್ ನಂಬರ್ನ ಕೇಳ್ತಾ ಇದ್ರಿ. ಸೊ ನಾನು ಡೀಲರ್ ನಂಬರ್ನ ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಆ ವಿಡಿಯೋನ ನೋಡಿ, ಅಥವಾ ಸೊ ಈ ವಿಡಿಯೋದಲ್ಲಿ ಕೂಡ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಸೊ ಯಾವ ರೀತಿಯಾಗಿ ನೀವು ಡೀಲರ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇದ್ರೆ ಖಂಡಿತ ಕಮೆಂಟ್ ಮಾಡಿ, ನಾನು ಡೀಲರ್ ನಂಬರ್ನ ಕೊಡ್ತೀನಿ. ನೀವು ಮನೆಯಲ್ಲೇ ಕುತ್ಕೊಂಡು ತಿಂಗಳಿಗೆ 30,000ದಿಂದ 40,000 ಆರಾಮಾಗಿ ದುಡಿಬೋದು. ಸೊ ಖಂಡಿತವಾಗ್ಲೂ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೀವು ನೋಡ್ಬೋದು, ಲಾಂಗ್ ಹಾರ ಆಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು. ಇವತ್ತಿಂದ ಶ್ರಾವಣ ಮಾಸ ಸ್ಟಾರ್ಟ್ ಆಗಿರೋದ್ರಿಂದ ಇನ್ಮೇಲೆ ಹಬ್ಬಗಳ ಸುರಿಮಳೆನೇ ಬರುತ್ತೆ ಅಂತಾನೆ ಹೇಳ್ಬೋದು. ಹೆಣ್ಮಕ್ಳಿಗೆ ಎಷ್ಟೇ ಬಂಗಾರದ ಒಡವೆ ಇದ್ರೂ ಕೂಡ ಆರ್ಟಿಫಿಷಿಯಲ್ ಜ್ಯುವೆಲರಿಯನ್ನ, ಕಿವಿ ಓಲೆ ಆಗಿರ್ಬೋದು, ಲಾಂಗ್ ಹಾರ ಆಗಿರ್ಬೋದು, ಬಳೆಗಳಾಗಿರ್ಬೋದು, ಎಲ್ಲವನ್ನು ಕೂಡ ಮಹಿಳೆಯರು ಇಷ್ಟಪಡೋದ್ರಿಂದ ಖಂಡಿತ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಕಮೆಂಟ್ ಮಾಡಿ. ಸೊ ಖಂಡಿತವಾಗ್ಲೂ ಅವರ ನಂಬರ್ ಅನ್ನ ಕೂಡ ನಿಮ್ಗೆ ನಾನು ಕೊಡ್ತೀನಿ. ನೆಕ್ಸ್ಟ್ ನಾನು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಬರೋದಾದ್ರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಖಂಡಿತವಾಗ್ಲೂ ರಿಲೀಸ್ ಆಗಿದೆ. ಈಗಾಗ್ಲೇನೆ ಸಾಕಷ್ಟು ಜಿಲ್ಲೆಗಳಿಗೆ ಹಣ ಕೂಡ ಜಮಾ ಆಗಿದೆ. ಈ ಹಿಂದೆ ನೀವು ನೋಡ್ಬೋದು, 2 ಕಂತಿನ ಹಣ 4,000 ಅಂತ ಹೇಳಿದ್ರಲ್ಲ, ಹೇಗೆ ಅಂತ. 2 ಕಂತಿನ ಹಣವನ್ನ ಹಾಕುವಂತದ್ದು ಪೆಂಡಿಂಗ್ ಇತ್ತು ಸರ್ಕಾರದ ಕಡೆಯಿಂದ, ಮೇ ತಿಂಗಳು ಮತ್ತೆ ಜೂನ್ ತಿಂಗಳದ್ದು. ಸೊ ಇದೆರಡು ಸೇರ್ಬಿಟ್ಟು 4,000 ಆಗತ್ತೆ. ಸೊ ಇದನ್ನ ಸರ್ಕಾರ ಇನ್ನೂ ಕೂಡ ಬಿಡುಗಡೆಯನ್ನ ಮಾಡಿಲ್ಲ. ಸೊ ಒಂದೊಂದು ಒಂದೊಂದು ದಿನಕ್ಕೊಂದು ಡೇಟ್ ಅನ್ನ ಹೇಳ್ತಾ ಇದೆ ಸರ್ಕಾರ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ರಿ. ಬಟ್ ಸರ್ಕಾರ ಈಗ ಆಲ್ರೆಡಿ ರಿಲೀಸ್ ಕೂಡ ಮಾಡಿದ್ದಾರೆ. ಸೊ ಒಂದೇ ದಿನ ಎಲ್ಲರಿಗೂ ಬರ್ದೇ ಇದ್ರೂ ಕೂಡ ಸ್ವಲ್ಪ ಸ್ವಲ್ಪ ಜನರಿಗೆ, ಅಂದ್ರೆ ಇಷ್ಟು ಲಕ್ಷ ಜನರಿಗೆ ಅಂತ ಹೇಳ್ಬಿಟ್ಟು ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ನೋಡ್ಬೋದು, ಮೈಸೂರಲ್ಲಿ ಇರುವಂತಹ KR ನಗರದಲ್ಲಿ ಸೊ ಒಬ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆ. ಅವರು ನಿನ್ನೆಯ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ಕ್ಲಿಯರ್ ಆಗಿ. ಅವರು ಕಮೆಂಟ್ ಕೂಡ ಮಾಡಿದ್ರು, ರಿಪ್ಲೈನ ಕೊಟ್ಟಿದ್ದಕ್ಕೆ ಅವರು ಕರೆಕ್ಟ್ ಆಗಿ ರಿಪ್ಲೈ ಕೂಡ ಮಾಡಿದ್ದಾರೆ. ಸೊ ಇದೇ ರೀತಿಯಾಗಿ ಸಾಕಷ್ಟು ಜಿಲ್ಲೆಗಳಾಗಿರ್ಬೋದು, ಈಗ ನೋಡ್ಬೋದು ತುಂಬಾ ಜಿಲ್ಲೆಗಳಿಗೆ ಹಣ ಬಂದಿದೆ. ಪರ್ಟಿಕ್ಯುಲರ್ ಆಗಿ ಇಲ್ಲಿ ಕಮೆಂಟ್ ಮಾಡಿದವರಿಗೆ ಮಾತ್ರ ನಾನು ಇದೇ ಜಿಲ್ಲೆ ಅಂತ ಹೇಳ್ಬೋದು, ಬಿಟ್ರೆ ಸೊ ಬೇರೆ ಬೇರೆ ಜಿಲ್ಲೆಗಳ ಹೆಸರನ್ನ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ್ರು ಇನ್ನೂ ಕಮೆಂಟ್ ಮಾಡಿರಲ್ಲಲ್ವಾ. ಈಗ KR ನಗರ ಆಗಿರ್ಬೋದು, KR ಪೇಟೆ ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಹಾಗೇನೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಸೊ ಇನ್ನು ಬಳ್ಳಾರಿ, ಹಾಸನ, ಬೇರೆ ಬೇರೆ ಯಾವ್ಯಾವ ಡಿಸ್ಟಿಕ್ಗಳಿದೆ, ಕೋಲಾರ, ದಕ್ಷಿಣ ಕನ್ನಡ, ಹಾಗೇನೆ ಉತ್ತರ ಕನ್ನಡ, ಎಲ್ಲ ಜಿಲ್ಲೆಯವರಿಗೂ ಕೆಲವೊಂದಿಷ್ಟು ಜನರಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗ್ಲೂ ಜಮಾ ಆಗಿದೆ. ಸೊ ದಯವಿಟ್ಟು ನೀವು ನಿಮ್ಮ ಮೊಬೈಲಲ್ಲಿ ಮೆಸೇಜ್ ಬರುತ್ತೆ ಬ್ಯಾಂಕಿಂದ ಅನ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ತುಂಬಾ ಸರಿ ಟೆಕ್ನಿಕಲ್ ಇಶ್ಯೂ ಇಂದ ಮೆಸೇಜ್ ಕೂಡ ಬರ್ತಾ ಇಲ್ಲ. ಸೊ ನೀವು ನಿಮ್ಮ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಫೋನ್ ಪೇ ಅಂದ್ರೆ ನೀವು ನಿಮ್ಮ ಹಿಸ್ಟ್ರಿಯನ್ನ ಚೆಕ್ ಮಾಡಕ್ ಹೋಗ್ಬೇಡಿ. ನಿಮ್ಮ
ಶ್ರೀ ಸಾಯಿ ಬ್ರಹ್ಮಾಂಡ ಜ್ಯೋತಿಷರು. ಸಾವಿಲ್ಲದೆ ಮನೆಯಿಲ್ಲ, ಸಮಸ್ಯೆ ಇಲ್ಲದೆ ವ್ಯಕ್ತಿ ಇಲ್ಲ. ನಿಮ್ಮ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ಒಮ್ಮೆ ನಂಬಿ ನಮ್ಮ ಗುರೂಜಿ ಅವರಿಗೆ ಕರೆ ಮಾಡಿ ನಿಮ್ಮ ಜೀವನ ಬದಲಾಯಿಸಿಕೊಳ್ಳಿ. ನಿಮ್ಮ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಕೇಸ್, ಕೋರ್ಟ್ ಕೇಸ್, ಭೂಮಿ ವಿಚಾರ, ಅತ್ತೆ ಸೊಸೆ ಕಿರಿಕಿರಿ ಮತ್ತು ಹಿರಿಯರಿಗೆ ವಿಶೇಷ ಪರಿಹಾರ, ಸಂತಾನ ಭಾಗ್ಯ, ಮದುವೆ ವಿಳಂಬ ಮತ್ತು ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ 24 ಗಂಟೆಗಳಲ್ಲಿ ಪರಿಹಾರ ಸಿಗತ್ತೆ. ನಿಮ್ಮ ಜೀವನ ಬದಲಾವಣೆ ಮಾಡಿಕೊಳ್ಳಿ. ಇಂದೇ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ.
ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಿ. ತುಂಬಾ ಸರಿ ಈಗ ಹಿಸ್ಟ್ರಿಯಲ್ಲಿ ನಮ್ಗೆ ತೋರ್ಸಲ್ಲ. ಈಗ ಕೆಲವೊಂದ್ಸರಿ ಯಾರೊಬ್ರು 2000 ರೂಪಾಯಿ ಫೋನ್ ಪೇ ಮಾಡಿದ್ದಾರೆ, ನಾವು ಹಿಸ್ಟ್ರಿ ನೋಡ್ಬಿಟ್ರೆ ನಮ್ಗೆ ಅಲ್ಲಿ ತೋರ್ಸೋದೇ ಇಲ್ಲ. ಬಟ್ ನಮ್ಮ ಅಕೌಂಟ್ ಬ್ಯಾಲೆನ್ಸ್ ಇರುತ್ತಲ್ಲ, ಮುಂಚೆ ಇರೋ ಅಕೌಂಟ್ ಬ್ಯಾಲೆನ್ಸಿಗೂ ಇವತ್ತಿರೋ ಅಕೌಂಟ್ ಬ್ಯಾಲೆನ್ಸಿಗೆ ಚೆಕ್ ಮಾಡಿದಾಗ ಹೌದು ನಮ್ಗೆ 2000 ರೂಪಾಯಿ ಕ್ರೆಡಿಟ್ ಆಗಿದೆ ಅಂತ ಗೊತ್ತಾಗುತ್ತೆ. ದಯವಿಟ್ಟು ನಿಮ್ಮ ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಯಾರೂ ಕೂಡ ಹಿಸ್ಟ್ರಿಯನ್ನ ಚೆಕ್ ಮಾಡಕ್ ಹೋಗ್ಬೇಡಿ. ಸೊ ನಿಮ್ಮ ಬ್ಯಾಲೆನ್ಸ್ ಏನಿರುತ್ತೆ ಅಮೌಂಟು, ಆ ಅಕೌಂಟ್ ಬ್ಯಾಲೆನ್ಸ್ನ ಚೆಕ್ ಮಾಡಿ. ಅಲ್ಲಿ ನಿಮಗೆ ಹಣ ಎಷ್ಟಿತ್ತು ಮುಂಚೆ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಅಕೌಂಟಲ್ಲಿ ಎಷ್ಟು ಬ್ಯಾಲೆನ್ಸ್ ಇರುತ್ತೆ ಅನ್ನೋದು ಗೊತ್ತಾಗತ್ತೆ. ಒಂದು ಚಿಲ್ಲರೆ ಇದ್ರೆ ಗೊತ್ತಾಗಲ್ಲ. ಸೊ ಈ ಕಮ್ಮಿ ಇದ್ರೆ, ಜಾಸ್ತಿ ಇದ್ರೂ ಕೂಡ ಗೊತ್ತಾಗತ್ತೆ. ಆ ತರವಾಗಿ ದಯವಿಟ್ಟು ನಿಮ್ಮ ಫೋನ್ ಪೇ ಅಥವಾ ಗೂಗಲ್ ಪೇ ಆಗಿರ್ಬೋದು ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಅಥವಾ ನೀವು ಬ್ಯಾಂಕಿಗೆ ಹೋಗಿ ತಗೊಳೋ ರಿಸ್ಕ್ ಅಂತೂ ಬೇಡ, ಇಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ನಮ್ದು ಫೋನ್ ಪೇ, ಗೂಗಲ್ ಪೇ ಯೂಸ್ ಮಾಡ್ತಾ ಇಲ್ಲ ಅನ್ನೋರು ನಿಮ್ಮ ಬ್ಯಾಂಕಿನ, ಈಗ ಕೆನರಾ ಬ್ಯಾಂಕ್ ಅಥವಾ SBI bank ಇದ್ರೆ ಸೊ ನೀವು ಡಿಡಕ್ಷನ್ ಚೆಕ್ ಮಾಡ್ಕೋಬಹುದು. ಟೋಲ್ ಫ್ರೀ ನಂಬರ್ ಇರುತ್ತೆ, ಅಕೌಂಟ್ ಬ್ಯಾಲೆನ್ಸ್ ಚೆಕ್ ನಂಬರು. ಆ ನಂಬರ್ಗೆ ಚೆಕ್ ಮಾಡಿ ಒಂದು ಮಿಸ್ಡ್ ಕಾಲ್ ಕೊಟ್ರೆ ಇಮಿಡಿಯೇಟ್ಲಿ ಆಗಿ ವಿತಿನ್ the 2 second ಅಲ್ಲಿ ನಿಮ್ಗೆ ಒಂದು SMS ಬರುತ್ತೆ. 4 ಟ್ರಾನ್ಸಾಕ್ಷನ್ದು ನಿಮಗೆ ಕ್ರೆಡಿಟ್ ಆಗಿರ್ಬೋದು, ಡೆಬಿಟ್ ಆಗಿರ್ಬೋದು, ಇಮಿಡಿಯೇಟ್ಲಿ ಒಂದು SMS ಬರುತ್ತೆ. ಅಲ್ಲಿ ಕ್ರೆಡಿಟ್ ಆಗಿದೆಯಾ ಡೆಬಿಟ್ ಆಗಿದೆಯಾ ಅಂತ ಮೆಸೇಜ್ ಬರುತ್ತೆ. ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇದು ಒಂದು ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್. ನಿಮ್ಗೆ ಏನಾದರೂ ಹಣ ಬಂದಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ, ಫಾಲೋ ಮಾಡಿ. ಸೊ ನಾನು ಇನ್ಸ್ಟಾಗ್ರಾಮ್ ಐಡಿಯನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ತಪ್ಪದೆ ಹೋಗಿ ಎಲ್ಲರೂ ಫಾಲೋ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನನ್ನ ಚಾನಲ್ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.